ಸಮಸ್ಯೆ ಇದೆ ಅಂತ ಹೇಳಿ. ಇದು ಯಾಕೆ ಸಮಸ್ಯೆ ಬರ್ತದೆ, ಸಮಸ್ಯೆ ಯಾರು ಪರಿಹಾರ ಮಾಡ್ಬೇಕು ಅಂತಂದ್ರ ಬೇರೆ ಯಾರು ಮಾಡಲ್ಲ. ಆತ್ಮರಕ್ಷಣೆ ಯಾರು ಮಾಡ್ಕೋಬೇಕು ಅಂತಂದ್ರೆ ನಾವೇ ಮಾಡ್ಕೋಬೇಕಲ್ಲ. ಯಾವ ನಮ್ಮ ಪುಂಡ ಪೋಖರಿ, ಯಾವ ಪುಂಡ ಪೋಖರಿ ನಮ್ ಹಿಂದಿನ ತರ ಬೈಕ್ ತಗೊಂಡ್ ಬರ್ತಾನ ಅಂತಂದ್ರೆ ಅವ್ನಿಗೆ ಪಾಠ ಕಲಿಸ್ಬೇಕು ಅಂತಂದ್ರ ನಮ್ಮ ರಕ್ಷಣೆ ಮಾಡಂತ ಇಲ್ಲೇ ಪೊಲೀಸ್ ಸ್ಟೇಷನ್ ಅದ. ಹಾಗಾಗಿ ನಿಮ್ಮ ತಂದೆ ಇರ್ತಾರ, ನಿಮ್ಮ ತಾಯಿ ಇರ್ತಾರ, ಪ್ರತಿಯೊಬ್ಬರು ನೀವು ಹೇಳುವಂತ ಪ್ರಯತ್ನ ಮಾಡ್ಬೇಕಲ್ಲ. ನೀವು ಎಷ್ಟು ದಿವಸ ಅಂತ ಹೇಳಿ ಸುಮ್ಮನೆ ಇರ್ತೀರಿ? ಹಾಗಾಗಿ ದಯವಿಟ್ಟು ಯಾರೂ ಕೂಡ ಭಯ ಪಡಬಾರ್ದು. ಯಾರಿಗಾದ್ರೂ ಹೇಳ್ಬೇಕಂತ ಏನಾದ್ರು ನಿಮ್ಮ ಲೈಂಗಿಕ ಸಮಸ್ಯೆ ಆಗಲಿ, ಯಾವ್ದಾದ್ರು ಯಾರಾದ್ರೂ ನಿಮ್ಗೆ ಚುಡಾಯಿಸಿದ್ರೆ ಏನಾದ್ರೂ ಕೂಡ ತರ ಹೇಳುವಂತ ಪ್ರಯತ್ನ ಮಾಡಬೇಕು. ಹೇಗಿದೆ ಅಂತಂದ್ರೆ ಈಗ ಮಕ್ಕಳು ಹೇಗಿದಾರೆ ಅಂತಂದ್ರ, ಮಕ್ಕಳು ಹೆಂಗಿರ್ಬೇಕು, ಯುವಕರು ಹೆಂಗಿರ್ಬೇಕು ಅಂತ ಸ್ವಾಮಿ ವಿವೇಕಾನಂದ ಹೇಳ್ತಾರೆ ಅಂತಂದ್ರ, ಕಬ್ಬಿಣಂತ ಮಾಂಸಖಂಡ, ಉಕ್ಕಿನಂತ ನರಮಂಡಲ, ಮಿಂಚಿನಂತ ಇಚ್ಛಾಶಕ್ತಿ, ವಿದ್ಯುತ್ ಅಂತ ಬುದ್ಧಿಶಕ್ತಿ ಇರುವಂತ ಮಕ್ಕಳು ಬರೇ ನೂರೇ ನೂರು ಜನ ಇದ್ರು ಸಾಕು, ಇಡೀ ಭಾರತ ಚಿತ್ರಣ ಬದಲು ಮಾಡ್ತೀನಿ ಅಂತ ಸ್ವಾಮಿ ವಿವೇಕಾನಂದ್ರ ಹೇಳಿದ್ರು. ಆದ್ರೆ ಈಗಿನ ಮಕ್ಕಳು ಹೆಂಗಿದಾರೆ ಗೊತ್ತೇನು? ಬಹಳ ಕೆಟ್ಟ ಪರಿಸ್ಥಿತಿಯಲ್ಲಿದ್ದಾರೆ. ಹೆಂಗಂತಂದ್ರೆ ಇಚ್ಛಾಶಕ್ತಿ ಇಲ್ಲ, ಓದುವಂತ ಇಚ್ಛೆ ಇಲ್ಲ, ಓದುವಂತ ಗಮನ ಕೊಡ್ತಾ ಇಲ್ಲ, ಆ ತರ ಮಕ್ಕಳಿದ್ದಾರೆ. ಯಾಕಂದ್ರೆ ಒಂದಿನ ಸ್ವಾಮಿ ವಿವೇಕಾನಂದ ಮನೆ ಎದುರುಗಡೆ ಸ್ವಾಮಿ ವಿವೇಕಾನಂದ್ರ ಈ ತರ ಸಣ್ಣ ಮಗು ಅಂದ್ರೆ ಒಂದು 8ನೇ 10ನೇ ಕ್ಲಾಸ್ ಇರುವಂತ ಮಗು ಅಲ್ಲಿ ಒಂದು ಪುಸ್ತಕ ಓದ್ತಾ ಇರ್ತಾನ. ಆ ಸಮಯದಲ್ಲಿ ಆ ಪಕ್ಕದಲ್ಲಿ ಒಂದು ದೊಡ್ಡದಾದ ಒಂದು ದೊಡ್ಡದು ಮೆರವಣಿಗೆ ಹೋದ್ರು ಕೂಡ ಸ್ವಾಮಿ ವಿವೇಕಾನಂದ್ರ ಸ್ವಲ್ಪ ಕೂಡ ಆ ಮೆರವಣಿಗೆ ಕಡೆ ಲಕ್ಷ್ಯನೇ ಇರಲ್ಲ. ಅಷ್ಟು ಏಕಾಗ್ರತೆಯಿಂದ ಪುಸ್ತಕ ಓದಿರ್ತಾರೆ ಸ್ವಾಮಿ ವಿವೇಕಾನಂದರು. ಪಕ್ಕದಲ್ಲಿ ಬರುವಂತ ವ್ಯಕ್ತಿ ಕೇಳ್ತಾನ, ಇಷ್ಟು ದೊಡ್ಡ ಜುಲೂಸ್ ಹೋಗ್ಯದ, ಇಷ್ಟು ದೊಡ್ಡ ಮೆರವಣಿಗೆ ಹೋಗ್ಯದ, ನಿಮ್ಗೆ ಏನೋ ಅರ್ಥನೇ ಆಗಿಲ್ಲ ಅಂತ ಹೇಳ್ತಾ, ಗೊತ್ತೇ ಆಗಿಲ್ಲ ಅಂತ ಹೇಳಿದ್ರ ಅವ್ರು ಹೇಳಿದ್ರು, ನನ್ನ ಲಕ್ಷ್ಯ ಇದೆಯಲ್ಲ, ನನ್ನ ಲಕ್ಷ್ಯ ಪುಸ್ತಕ ಕಡೆ ಇತ್ತು ಹೊರತಾಗಿ ಮೆರವಣಿಗೆ ಕಡೆ ಇರ್ತಿಲ್ಲ ಅಂತ ಹೇಳಿ. ಯಾಕಂದ್ರೆ ಸ್ವಾಮಿ ವಿವೇಕಾನಂದ ಒಂದು ಸಲ ಪುಸ್ತಕ ಓದ್ರೆ ಸಾಕು, ಆ ಪುಸ್ತಕದಲ್ಲಿ ಪ್ರತಿಯೊಂದು ಅಕ್ಷರ ಕೂಡ ಆ ನೆನಪಲ್ಲಿಟ್ಟುವಂತ ಶಕ್ತಿ ಸ್ವಾಮಿ ವಿವೇಕಾನಂದರಿಗಿತ್ತು. ತಮಗೂ ಕೂಡ ಶಕ್ತಿ ಇದೆ, ಆ ಶಕ್ತಿ ಹೊರಗೆ ಬರ್ಬೇಕಲ್ಲ. ನಿಮ್ ಶಕ್ತಿ ಹೆಂಗಪ್ಪ ಅಂತ ನಿಮ್ ಮೈಂಡ್ ಎಲ್ಲಿ ಖರ್ಚು ಮಾಡ್ಲಕತ್ತೀರ ಅಂತಂದ್ರ ಬರೇ ಮೊಬೈಲ್ ಅಲ್ಲಿ ಖರ್ಚು ಮಾಡ್ತಾ ಇದೀರಿ, ಯಾವ ಬೇಡವಾದ ವಿಷಯಗಳ ಚಿಂತನೆ ಮಾಡ್ತಾ ಇದೀರಿ. ಹಾಗಾಗಿ ಆ ಶಕ್ತಿ ಅಲ್ಲೇ ಕುಂದು ಹೋಗ್ತಾ ಇದೆ. ನಾವು ಇಚ್ಛಾ ಮಾಡ್ಬೇಕು, ಯಾರಾದ್ರೂ ಶಿಕ್ಷಕರು ನಮ್ಗೆ ಪಾಠ ಹೇಳ್ಯಾರ, ಯಾರಾದ್ರೂ ಶಿಕ್ಷಕರು ನಮ್ಗೆ ಏನಾದ್ರು ಹೋಮ್ವರ್ಕ್ ಕೊಟ್ರಂತಂದ್ರ ಅದು ಮಾಡೋ ತನಕ ನಾನು ಊಟ ಮಾಡಲ್ಲ, ನಾನು ನಿದ್ದೆ ಮಾಡಲ್ಲ ಅಂತ ಇಚ್ಛಾಶಕ್ತಿ ಈ ನಿಮ್ಮ ಮಕ್ಕಳು ಬಂದಾಗ ಮಾತ್ರ ನೀವು ಕೂಡ ಸ್ವಾಮಿ ವಿವೇಕಾನಂದರ ಆಗ್ತೀರ ಅಂತ ಈ ಸಂದರ್ಭ ಹೇಳ್ತಿದ್ದೀನಿ. ಅದೇ ರೀತಿ ಧೈರ್ಯ ಬರ್ಬೇಕಲ್ಲ, ಧೈರ್ಯ ಬರಬೇಕು. ಎಲ್ಲಿ ತನಕ ನಾವು ಧೈರ್ಯ ಬರಲ್ಲ ಅಲ್ಲಿ ತನಕ ನಮಗೆ ಶೋಷಣೆ ಮಾಡ್ತಾನೆ ಇರ್ತಾರೆ. ಇವಾಗಲೇ ಹೇಳಿದ್ರು ಶಾಲೆಯಲ್ಲಿ ಬಹಳ ಕುಂದು ಕೊರತೆ ಅಂತ. ಸುಮಾರು 10 ವರ್ಷದಿಂದ ನೋಡ್ತಾ ಇದೀನಿ, ಶಾಲೆಯಲ್ಲಿ ಕುಂದು ಕೊರತೆ ಇದ್ದೇ ಇರ್ತದ. ಯಾವುದೇ ಒಂದು ಮಗು ಎತ್ತಿ ನಮ್ಗೆ ಈ ತರ ಸಮಸ್ಯೆ ಇದೆ ಅಂತ ಯಾರಿಗಾದ್ರು ಅರ್ಜಿ ಬರ್ತಿದ್ದೀರೇನು, ಪೊಲೀಸ್ ಸ್ಟೇಷನ್ ಏನು ಕಂಪ್ಲೇಂಟ್ ಕೊಟ್ಟಿದ್ದೀರೇನು, ಈ ಶಿಕ್ಷಕರು ನಮ್ಗೆ ಸರಿ ಪಾಠ ಮಾಡ್ತಾ ಇಲ್ಲ ಅಂತ ಯಾರಿಗಾದ್ರೂ ಒಂದಾದ್ರು ಪತ್ರ ಬರೆದಿದ್ದೀರೇನು? ಮತ್ತೆ ಏನ್ ಶಿಕ್ಷಣ ಪಡಿತಿದ್ದೀರಿ ಅಂತ? ಶಿಕ್ಷಣ ಪಡಿಬೇಕು ಅಂತಂದ್ರೆ ಪ್ರತಿಯೊಂದು ಕೂಡ ಉತ್ಸಾಹ ಇರ್ಬೇಕಲ್ಲ. ಬರೇ ಬರೇ ಸುಮ್ಮನೆ ಕುಯ್ಕು ಕುಯ್ಕೆ ಅಂತ ಹೇಳಿ ನರಿಗಳ ತರ ಹೇಳಿದ್ರೆ ಆಗಲ್ಲ. ಸಿಂಹಗಳಾಗಬೇಕು, ಸಿಂಹ ಸಿಂಹಿಣಿಗಳಾಗಬೇಕು. ಅವಾಗ ಮಾತ್ರ ತಮ್ಗೆಲ್ಲರೂ ಕೂಡ ಏನಪ್ಪಾ ಅಂತಂದ್ರೆ ನ್ಯಾಯ ಸಿಗ್ತದ. ಈ ಮಕ್ಕಳ ಹಕ್ಕು ಏನ್ ಮಾಡ್ತಾ ಇದಾರಲ್ಲ ಗ್ರಾಮಸ್ಥರೇ, ಅದಕ್ಕೂ ಒಂದು ಮರ್ಯಾದೆ ಸಿಗ್ತದೆ ಅಂತ ಹೇಳಿ ಮಾತಾಡ್ತಾ ಅವಕಾಶ ಕೊಟ್ಟಂತ ಎಲ್ಲರೂ ಕೂಡ ನಾವು ವಂದಿಸಿ ನಾನು ಎರಡು ಮಾತು ಮುಗಿಸ್ತಾ ಇದೀನಿ. ಎಲ್ಲರೂ ಕೂಡ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.